ವತಿಯಿಂದ ನಾವು ಪ್ರೆಸ್ ಮೀಟ್ನ ತಮ್ಮಲ್ಲಿ ಕರೆದಿರೋದು. ಎಲ್ರಿಗೂ ಪತ್ರಿಕಾ ಮಾಧ್ಯಮಗಳಿಗೂ ಸ್ವಾಗತನ ಮಾಡ್ತಾ ಈ ಒಂದು ಪತ್ರಿಕಾ ಭವನ ಇದು ಸ್ಟೇಟ್ಮೆಂಟನ್ನ ಏನು ಬಿಡುಗಡೆ ಮಾಡ್ತಾ ಇದ್ದೀವಿ ನಾವು ಇವತ್ತು. ಇದನ್ನು ನಮ್ಮ ರಾಜ್ಯಾಧ್ಯಕ್ಷರು ಸೋಮಶೇಖರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತು ವೇದಿಕೆ ಮೇಲೆ ಇರೋರು ನಮ್ಮ ಸುರಪುರ ತಾಲೂಕಿನ ಕಾರ್ಯದರ್ಶಿಗಳು ಅಶ್ವಿನಿ ಅಂತ ಹೇಳ್ಬಿಟ್ಟು ಅವರು, ಆಮೇಲೆ ಸುರಪುರ ತಾಲೂಕಿನ ಅಧ್ಯಕ್ಷರು ಇವರು ಪುಷ್ಪಲತಾ. ಇವಾಗ.
ಎ I U T ಸಿಗೆ ಸಂಯುಕ್ತಗೊಂಡಿರ್ತಕ್ಕಂಥ ಈ ಒಂದು ಸಂಘಟನೆಯಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಮ್ಮ ಸಂಘಟನೆ ಪ್ರಥಮ ರಾಜ್ಯ ಮಟ್ಟದ ಸಮ್ಮೇಳನ ಇದೇ ಸೆಪ್ಟೆಂಬರ್ ಹದಿಮೂರು ಮತ್ತು ಹದಿನಾಲ್ಕು ಎರಡು ದಿನಗಳ ಕಾಲ ಕಲಬುರಗಿಯಲ್ಲಿ ನಾವು ಸಂಘಟಿಸ್ತಾ ಇದ್ದೀವಿ. ಈ ಒಂದು ಸಮಾವೇಶಕ್ಕೆ ಸುಮಾರು ಆರು ಸಾವಿರ ಕಾರ್ಯಕರ್ತೆಯರು ಅವತ್ತು ಬಹಿರಂಗ ಅಧಿವೇಶನದಲ್ಲಿ ಹಾಜರಾಗ್ತಾ ಇರೋದು. ಹದಿಮೂರರ ಸಂಜೆ ಮತ್ತು ಹದಿಮೂರರ ಸಾಯಂಕಾಲ ಹದಿನಾಲ್ಕರ ಇಡೀ ದಿನ ಎರಡು ದಿನಗಳ ಪ್ರತಿನಿಧಿ ಅಧಿವೇಶನ ನಡೆಯುತ್ತೆ. ಅದಕ್ಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಕಾರ್ಯಕರ್ತೆಯರು ಬರ್ತಾ ಇದ್ದಾರೆ. ಸುಮಾರು ಎಂಟುನೂರು ಜನ ಪ್ರತಿನಿಧಿಗಳು ಆ ಒಂದು ಸಭೆಯಲ್ಲಿ, ಪ್ರತಿನಿಧಿ ಅಧಿವೇಶನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವತ್ತು ಈ ಸಮ್ಮೇಳನನ ನಾವು ಘೋಷಣೆ ಮಾಡಿರೋದ್ರ ಉದ್ದೇಶ ಏನಂತಂದರೆ, ಆಶಾ ಕಾರ್ಯಕರ್ತೆಯರು ಸರ್ಕಾರಿ ಇಲಾಖೆಯಲ್ಲಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದರೂ ಕೂಡ ಇವರನ್ನು ಸರ್ಕಾರಿ ನೌಕರರಂತ ಪರಿಗಣಿಸ್ತಿಲ್ಲ ಸರ್ಕಾರ. ಹಾಗೆಯೇ ಇವರನ್ನು ಕಾರ್ಮಿಕರಂತಲೂ ಪರಿಗಣಿಸ್ತಾ ಇಲ್ಲ. ಇವರನ್ನು ಕೇವಲ ಪ್ರೋತ್ಸಾಹಧನದ ಕಾರ್ಯಕರ್ತೆಯರು ಅಂತೇಳಿ ಬೇರೆ ಬೇರೆ ಇಷ್ಟಿಷ್ಟು ಕೆಲಸಗಳಿಗೆ ಇಷ್ಟಿಷ್ಟು ಹಣ ಅಂತ ನಿಗದಿ ಮಾಡಿ ಆಲ್ಮೋಸ್ಟ್ ಕಮಿಷನ್ ಏಜೆಂಟ್ಗಳ ಥರ ಅವರನ್ನು ಟ್ರೀಟ್ ಮಾಡ್ತಾ ಇರೋದು ಇದು ಅತ್ಯಂತ ಅಪಮಾನಕರವಾದದ್ದು. ಶ್ರಮಿಕರಿಗೆ ಅಪಮಾನಕರ ಮತ್ತು ಒಂದು ಸರ್ಕಾರಕ್ಕೂ ಅಪಮಾನಕರ ಈಗಿನ ದಿನಗಳಲ್ಲಿ ಈ ಥರ ಮಾಡೋದು ಅಂತಂದರೆ. ಸೊ ಅದಕ್ಕಾಗಿ ನಾವು ಸರ್ಕಾರಕ್ಕೆ ಕಳೆದ ಹದಿನೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಕೆಲವು ಗೌರವಧನಗಳನ್ನು ರಾಜ್ಯ ಸರ್ಕಾರ ಫಿಕ್ಸ್ ಮಾಡಿದೆ, ಕೇಂದ್ರ ಸರ್ಕಾರ ಯಾವುದೇ ಗೌರವಧನನ ಫಿಕ್ಸ್ ಮಾಡಿಲ್ಲ. ಇದು ದುರದೃಷ್ಟ. ಕೇಂದ್ರ ಸರ್ಕಾರಕ್ಕೂ ನಾವು ಸಾಕಷ್ಟು ಸಲ ದೆಹಲಿಗೆ ಹೋಗಿ ಬಂದಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಹಾಗಾಗಿ ನಾವು ಈ ಸಮ್ಮೇಳನದಲ್ಲಿ ಪ್ರಧಾನ ಬೇಡಿಕೆಯಾಗಿ ನಾವು ಇವೆರಡನ್ನ ತಗೊಂಡು ಸರ್ಕಾರಿ ನೌಕರನಾಗಿ ಘೋಷಣೆ ಮಾಡಬೇಕನ್ನೋದು, ಹಾಗೆಯೇ ಅವರನ್ನು ಕಾರ್ಮಿಕರಂತಾದರೂ ಪರಿಗಣಿಸಿ ಅವರಿಗೆ P F, E S I, ನಿವೃತ್ತಿ ಸಂಬಂಧಪಟ್ಟಂತೆ ಗ್ರಾಚ್ಯುಟಿ, ಬೋನಸ್ಸು ಈ ಥರದ್ದಾದರೂ ಕೊಡಿ ಅಂತ ನಾವು ಕೇಳಿ ಈ ಒಂದು ಸಮ್ಮೇಳನವನ್ನು ಘೋಷಣೆ ಮಾಡಿದ್ದೀವಿ.